ಒದಗಿಸಲಾಗುತ್ತೆ.
ಇದು ನೋಡಿ, ಜ್ಯೋತಿ ಬೆಳಗಿದೆ. ಗೃಹ ಜ್ಯೋತಿ ಯೋಜನೆ, ಉಚಿತ ಬೆಳಕು, ಸುಸ್ಥಿರ ಬದುಕು.
ಸುಸ್ಥಿರ ಬದುಕು.
ಕರ್ನಾಟಕ ರಾಜ್ಯದ ಒಂದು ಕೋಟಿ ಐವತ್ತೆರಡು ಲಕ್ಷ ಕುಟುಂಬಗಳಲ್ಲಿ ಇವತ್ತು ಬೆಳಕನ್ನು ನೀಡಿದಂಥ ಒಂದು ಗೃಹಜ್ಯೋತಿ ಯೋಜನೆ ಕರ್ನಾಟಕದ ಕಾಂಗ್ರೆಸ್ ನೇತೃತ್ವದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಯೋಜನೆ ಅನುಷ್ಠಾನಗೊಂಡಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ವ್ಯಕ್ತಪಡಿಸ್ತಾ, ಪ್ರತಿ ಬಡವರ ಮನೆಗಳಲ್ಲಿ, ಪ್ರತಿ ಮಧ್ಯಮ ವರ್ಗದ ಮನೆಗಳಲ್ಲಿ ಎಲ್ಲೋ ಒಂದ್ ಕಡೆ ಅಂಧಾಕಾರದಿಂದ ಇರಬೇಕಾದಂಥ ಸನ್ನಿವೇಶಗಳು ಅವರ ಆರ್ಥಿಕ ಪರಿಸ್ಥಿತಿಗಳ ಕಾರಣಕ್ಕಾಗಿ ಆಗ್ತಾ ಇತ್ತು. ಇವತ್ತು ಅವರೆಲ್ಲರೂ ಕೂಡ, ಅಷ್ಟೂ ಜನರು ಕೂಡ ಒಂದು ಕೋಟಿ ಐವತ್ತೆರಡು ಲಕ್ಷ ಕುಟುಂಬಗಳು ಇವತ್ತು ವಿದ್ಯುತ್ತನ್ನ ಏನು ಇನ್ನೂರು ಯೂನಿಟ್ ವರೆಗೆ ಉಪಯೋಗಿಸ್ತಾರೋ ಅವರೇಜ್ ಆಗಿ ಅದು ಉಚಿತವಾಗಿ ಉಪಯೋಗಿಸುವಂತ ಯೋಜನೆಯ ಹಿಂದಿನ ಉದ್ದೇಶವನ್ನ ನಾವು ನೋಡಿದಾಗ ನಮ್ಗನ್ಸೋದು ಏನಂತಂದ್ರೆ, ಒಂದು ಸರ್ಕಾರ ಸಾಮಾನ್ಯ ಜನರ ಪ್ರಜೆಗಳ ಯೋಗಕ್ಷೇಮಕ್ಕಾಗಿ ಆಲೋಚನೆ ಮಾಡುವಂತ ಸನ್ನಿವೇಶದಲ್ಲಿ ಆ ಕುಟುಂಬಗಳಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಶಿಕ್ಷಣ ಮತ್ತು ಪರೀಕ್ಷೆ ಕಾಲದಲ್ಲಿ ಎಲ್ಲಿ ದೀಪ ಉರಿಸೋಕ್ಕೆ ವಿದ್ಯುತ್ ಬಿಲ್ ಕಟ್ಟೋಕ್ಕಾಗಲ್ವೋ ಅನ್ನುವಂಥ ಸನ್ನಿವೇಶಗಳಲ್ಲಿ ಆ ಒಂದು ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸುವಂತ ಸನ್ನಿವೇಶದಲ್ಲಿ ಅವರು ದಿನನಿತ್ಯ ಕುಟುಂಬಗಳು ಬದುಕನ್ನ ಸಾಗಿಸ್ತಾ ಇದ್ವು. ಅಂತ ಕುಟುಂಬಗಳಿಗೆ ಇವತ್ತು ಕರ್ನಾಟಕ ನೀಡಿದಂತ ಈ ಗೃಹಜ್ಯೋತಿ ಯೋಜನೆಯಿಂದ ಅವ್ರ ಮಕ್ಕಳುಗಳು ಒಳ್ಳೆ ವಿದ್ಯಾಭ್ಯಾಸ ಮಾಡುವಂತ ಅವಕಾಶ ಬಂದಿದೆ. ಅನಾರೋಗ್ಯದವರು ಇವತ್ತಿನ ಬೇಸಿಗೆ ಕಾಲದಲ್ಲಿರ್ಬೋದು ಮತ್ತು ಬೇರೆ ಕಾಲಗಳಲ್ಲಿ ಆ ಉಷ್ಣಾಂಶ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಒಂದು ಹೆಚ್ಚು ಫ್ಯಾನ್ ಹಾಕೊಳ್ಳೋದಾಗ್ಲಿ, ಹೆಚ್ಚು ಲೈಟ್ ಉರಿಸೋದಾಗ್ಲಿ, ಬೇರೆ ರೀತಿ ಮಾಡುವಂತ ಯಾವ ಕ್ರಮಗಳು ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಯಾಕೆಂದ್ರೆ ಮಾಸಿಕವಾಗಿ ಆ ಬಿಲ್ಲನ್ನು ತುಂಬುವುದು ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಸನ್ನಿವೇಶಗಳು ಸೃಷ್ಟಿಯಾಗ್ತಿದ್ವು. ನಾವೆಲ್ಲ ಅತ್ಯಂತ ಕಿರಿಯರಾಗಿದ್ದಂಥ ಸನ್ನಿವೇಶದಲ್ಲಿ ನಾವು ವಿದ್ಯುತ್ ಶಕ್ತಿ ಪಾವತಿ ಮಾಡಿಲ್ಲ ಅಂತ ಹೇಳಿ ಎಲ್ಲ ಲೈನ್ ಮೆನ್ಗಳು ಬಂದು ಕಟ್ ಮಾಡಕ್ ಬಂದಾಗ ಅವ್ರ ಮನವಿ ಮಾಡಿಕೊಂಡು ಒಂದೆರಡು ದಿನದಲ್ಲಿ ಹೊಂದಿಸಿ ಕಟ್ಟಿದಂಥದ್ನ ನಮ್ಮಂತ ಕುಟುಂಬಗಳೇ ಅನುಭವಿಸಿರುವಂತ ಸನ್ನಿವೇಶದಲ್ಲಿ ಅತ್ಯಂತ ಆವತ್ತು ದುಡಿದು ಅವತ್ತು ತಿನ್ನುವಂತ ಕುಟುಂಬಗಳು, ತಿಂಗಳು ಒಂದ್ಸತಿ ಊಟಕ್ಕೆ ಬಟ್ಟೆಗೆ ನೇರ ಆಗುವಷ್ಟು ದುಡಿಯುವಂತ ವರ್ಗಗಳು ಮತ್ತು ಸೆಕ್ಯೂರಿಟಿಗಳಲ್ಲೋ ಅಡಿಗೆ ಕೆಲಸದಲ್ಲೋ ಮನೆ ಕೆಲಸದಲ್ಲೋ ಇರುವಂತ ಕುಟುಂಬಗಳು ಬಾಡಿಗೆನೂ ಕಟ್ಕೊಂಡು ವಿದ್ಯುತ್ ಶಕ್ತಿನೂ ತುಂಬಿಕೊಂಡು ಜೀವನ ನಿರ್ವಹಣೆ ಅತ್ಯಂತ ಕಷ್ಟ ಆಗಿದ್ದಂತ ಕುಟುಂಬಗಳ ಪಾಲಿಗೆ ಇವತ್ತು ಮನೆಗೆ ಬೆಳಕನ್ನ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಬಗ್ಗೆ ಒಳ್ಳೆಯ ಕೃತಜ್ಞತೆಯನ್ನು ಸಲ್ಲಿಸುವಂತ ಸನ್ನಿವೇಶ ಬಂದಿದೆ. ಅವರೆಲ್ಲರೂ ಪ್ರತಿ ತಿಂಗಳು ಕನಿಷ್ಠ ಏಳ್ನೂರು ಎಂಟುನೂರಿಂದ ಒಂದು ಒಂದೂವರೆ ಸಾವಿರದೊಳಗೆ ಅವರಿಗೆ ಉಳಿತಾಯ ಆಗ್ತಿದೆ. ಅಂದ್ರೆ ವರ್ಷಕ್ಕೆ ಹತ್ತು ಸಾವಿರದಿಂದ ಹಿಡಿದು ಹದಿನೆಂಟು ಇಪ್ಪತ್ತು ಸಾವಿರದವರೆಗೆ ಆಗುವಂತ ಉಳಿತಾಯದ ಕಾರಣಕ್ಕಾಗಿ ಅವರು ಆ ಹಣವನ್ನ ಬೇರೆದಕ್ಕೆ ಸದ್ವಿನಿಯೋಗ ಮಾಡಿಕೊಂಡು ತಮ್ಮ ಕುಟುಂಬದ ನಿರ್ವಹಣೆಯನ್ನ, ತಮ್ಮ ಜೀವನ ಪದ್ಧತಿಯನ್ನ ಉತ್ತಮಗೊಳಿಸ್ಕೊಳ್ಳುವಂತ ಒಂದು ಅವಕಾಶವನ್ನ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ನೀಡಿರ್ತಕ್ಕಂಥದ್ದು ಸರ್ವರಲ್ಲೂ ಕೂಡ ಒಂದು ಒಳ್ಳೆಯ ಮನಸ್ಥಿತಿಯನ್ನ, ಮಂದಹಾಸವನ್ನ ನೀಡಿರ್ತಕ್ಕಂಥ ಸನ್ನಿವೇಶದಲ್ಲಿ ಅವರೆಲ್ಲರೂ ನೆಮ್ಮದಿಯಿಂದ ಬದುಕುವಂತ ಒಂದು ಯೋಜನೆಯನ್ನ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ನೀಡಿದೆ ಅನ್ನೋದನ್ನ ಸಂತೋಷದಿಂದ ಹೇಳಿಕ್ಕೆ ಇಚ್ಛೆ ಪಡ್ತೀನಿ.